Akashvani. Dengue ಭಯ ಬೇಡ, ಜಾಗ್ರತೆ. ಭಾಗವಹಿಸುತ್ತಾರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಆರೋಗ್ಯ ಮತ್ತು ನೈರ್ಮಲ್ಯ ವಿಭಾಗದ ವಿಶೇಷ ಆಯುಕ್ತರಾದ ವಿಕಾಸ್ ಕಿಶೋರ್ ಸುರಳ್ಕರ್ ಅವರು. ಕೇಳಿ ಕಾರ್ಯಕ್ರಮ dengue ಭಯ ಬೇಡ, ಜಾಗ್ರತೆ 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 ಜಾಗ್ರತೆ.
ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ ಬಿಬಿಎಂಪಿಯ ಆರೋಗ್ಯ ಮತ್ತು ನೈರ್ಮಲ್ಯ ವಿಭಾಗದ ವಿಶೇಷ ಆಯುಕ್ತರಾದ ವಿಕಾಸ್ ಕಿಶೋರ್ ಸುರಳ್ಕರ್ ಅವರು. ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ ಸುರಳ್ಕರ್ ಅವರೇ.
ಧನ್ಯವಾದಗಳು.
ಸದ್ಯ ಈಗ dengue ಪರಿಸ್ಥಿತಿ ಹೇಗಿದೆ ಬೆಂಗಳೂರಿನಲ್ಲಿ, ಬೆಂಗಳೂರಿನ ಸುತ್ತಮುತ್ತ?
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಏರಿಯಾ ನೋಡಿದರೆ ಟೋಟಲ್ 8 ವಲಯಗಳು ಬರ್ತಾವೆ. ಆ ಎಲ್ಲ ವಲಯಗಳಲ್ಲಿ ಸೇರಿ ಜನವರಿ 1 ಹಿಡ್ಕೊಂಡು 21 ಜುಲೈ ತನಕ ಈ ವರ್ಷದಲ್ಲಿ ನಾವು 6,300 ಚಿಲ್ಲರೆ ಕೇಸಸ್ಗಳನ್ನು ಗುರುತಿಸಲಾಗಿದೆ. ಅದರಲ್ಲಿ ಒಂದು 2,000 ಚಿಲ್ಲರೆ ಕೇಸಸ್ಗಳು ಆಕ್ಟಿವ್ ಕೇಸಸ್ ಇದಾವೆ. ಯಾಕೆಂದರೆ ಉಳ್ಕಿದ್ದು ಅರೌಂಡ್ 4,000 ಚಿಲ್ಲರೆ ಕೇಸಸ್ಸು ತಿಂಗಳು ತಿಂಗಳ ಗಂಟಲೆ ನಮ್ಗೆ ಏನು ಬರ್ತಾ ಹೋಗಿದಾವ ಮತ್ತು ಅದರ ಟ್ರೀಟ್ಮೆಂಟ್ ಆಗಿ ಪೇಷಂಟ್ಸ್ಗಳಿಗೆ ಡಿಸ್ಚಾರ್ಜ್ ಕೂಡ ಮಾಡಲಾಗಿರುತ್ತದೆ. ಈಗ ಈ 2,000 ಆಡ್ ಕೇಸಸ್ ಏನಿದಾವೆ ಅದರದ್ದು ಟೋಟಲ್ ಹೆಚ್ಚು ಕಡಿಮೆ ಅರೌಂಡ್ 100 ಡಿಫ್ರೆಂಟ್ ಡಿಫ್ರೆಂಟ್ ಹಾಟ್ಸ್ಪಾಟ್ಸ್ ಅಲ್ಲಿ ಮತ್ತೆ ಉಳ್ಕಿದ ಕೇಸಸ್ ಐಸೋಲೇಟೆಡ್ ಪ್ಲೇಸಸ್ ಅಲ್ಲಿ ಬೇರೆ ಬೇರೆ ಝೋನ್ಸ್ಗಳಲ್ಲಿ ಇದಾವೆ. ಸದ್ಯಕ್ಕೆ ಮಹಾದೇವಪುರ ಮತ್ತೆ ಪೂರ್ವ ವಲಯ ಏನಿದೆ ಆ ವಲಯದಲ್ಲಿ ಸ್ವಲ್ಪ ಕೇಸಸ್ಗಳ ಸಂಖ್ಯೆ ಜಾಸ್ತಿ ಕಾಣ್ತಾ ಇದೆ.
ಬೆಂಗಳೂರಿನ ಗ್ರಾಮಾಂತರ ಪ್ರದೇಶ ಇದೆಯಲ್ಲ, ಅಲ್ಲಿ ಸಾಕಷ್ಟು ಕಡಿಮೆ ಇದೆ dengue ಕೇಸ್ಗಳು ಬೆಂಗಳೂರಿನ ನಗರ ಪ್ರದೇಶಕ್ಕೆ ಹೋಲಿಸಿದ್ರೆ ಅನ್ನುವ ಒಂದು ಮಾತಿದೆ. ಯಾಕೆಂದ್ರೆ ಅಲ್ಲಿ 90, 100, 120 ಕೇಸ್ನಲ್ಲಿದ್ರೆ ಇಲ್ಲಿ 6,000 ಮೇಲಿನ ಕೇಸ್ ಇದೆ ಅನ್ನೋದನ್ನ ನಾವು ಗಮನಿಸಿದ್ದೀವಿ. ಏನಿರ್ಬೋದು ಕಾರಣ ಇದಕ್ಕೆ ಅಂತ?
ಈ ವರ್ಷ ನಂಬರ್ ಆಫ್ ಕೇಸಸ್ಸು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಬರೋದಕ್ಕೆ 3-4 ಮೇಜರ್ ರೀಸನ್ಸ್ಗಳಿದಾವೆ. ಒಂದಂದರೆ BBMP ವ್ಯಾಪ್ತಿಯಲ್ಲಿ ಈ ವರ್ಷ ಮೇ ಆ್ಯಂಡ್ ಜೂನ್ ತಿಂಗಳಲ್ಲಿ ಪ್ರೀ ಮಾನ್ಸೂನು ಇಂಟರ್ಮಿಟೆಂಟ್ ರೈನ್ಫಾಲ್ ಬಂದಿರುವಂಥದ್ದು ಲಾಸ್ಟ್ ಒಂದು 5 to 10 years data ತಾವು ನೋಡಿದರೆ ಇದೇ ಫಸ್ಟ್ ಸತಿ ಆಗಿರುವಂಥದ್ದು ಒಂದು. ಎರಡನೇದು, ನಮ್ಮ ಇಂಡಿವಿಜುವಲ್ ಬೇರೆ ಬೇರೆ ಝೋನ್ಸ್ಗಳೇನಿದಾವೆ ಆ ಝೋನ್ಸ್ಗಳಲ್ಲಿ ಹೆಚ್ಚು ಕಡಿಮೆ ಆಗಿರ್ತಕ್ಕಂಥ ರೈನ್ಫಾಲ್ ಪ್ರಮಾಣ ಮತ್ತು ಆ ಏರಿಯಲ್ಲಿ ರೈನ್ಫಾಲ್ ಆದ ನಂತರ ಕ್ಲೀನ್ಲಿನೆಸ್ ಬಗ್ಗೆ ಆ ಏರಿಯಾದ ನಮ್ಮ BBMP authority ಇರ್ಬೋದು ಮತ್ತು ಆ ಏರಿಯಾದ ಜನ ಇರ್ಬೋದು, ಅವರು ಹೈಜೀನ್ ರಿಲೇಟೆಡ್ ತಗೊಂಡಿರ್ತಕ್ಕಂಥ ಏನು ಕ್ರಮಗಳಿದಾವಲ್ಲ ಅದು ಕೂಡ ಹೆಚ್ಚು ಕಡಿಮೆ ಪ್ರಮಾಣದಲ್ಲಿ ಆಗಿರೋದ್ರಿಂದ BBMP ವ್ಯಾಪ್ತಿಯಲ್ಲಿ ಬೇರೆ ಬೇರೆ ಝೋನ್ಸಲ್ಲಿ ನಮ್ದು ಔಟರ್ ಝೋನ್ಸ್ ಇರ್ಬೋದು, ಇನ್ನರ್ ಝೋನ್ಸ್ ಇರ್ಬೋದು, ಕೇಸಸ್ ನಂಬರ್ ಹೆಚ್ಚು ಕಡಿಮೆ ಕಂಡು ಬರ್ತಾ ಇದೆ. ಬಟ್ ಈಗ ತಾವು ಹೇಳಿದಂಗೆ ನಾವು ಏನು 6,000 ಆಡ್ ಕೇಸ್ ಇದಾವೆ, ಅವ್ರದ್ದು ಏನು ಸೋಷಿಯಲ್ ಸ್ಟ್ರಾಟಾ ಮತ್ತು ಅವ್ರದ್ದು ಯಾವ ಥರದ ಹೌಸಿಂಗಲ್ಲಿ ಅವರು ಇದ್ದಾರೆ ಅದು ಸ್ವಲ್ಪ ಪರಿಶೀಲನೆ ಮಾಡಿದರೆ ಸ್ವಲ್ಪ ಈ ಅಪಾರ್ಟ್ಮೆಂಟ್ಸ್ ಆಗಲಿ, ಯಾವ್ಯಾವ ಮನೆಗಳಲ್ಲಿ ಇದು ಪ್ಲ್ಯಾಂಟ್ಸು ಪಾಟ್ಸ್ ಇರಲಿ, ಮಿಡಲ್ ಕ್ಲಾಸ್ ಓರಿಯೆಂಟೆಡ್ ಏನೇನೋ ಫ್ಯಾಸಿಲಿಟೀಸು ಮತ್ತು ಥಿಂಗ್ಸ್ ಅವ್ರ ಮನೇಲಿ ಇಟ್ಟಿರ್ತಾರೆ, ಫ್ರಿಜ್ ಇರ್ಬೋದು, ACಗಳಿರ್ಬೋದು, ಅಲ್ಲಿ ಮಾಸ್ಕಿಟೋ ಬ್ರೀಡಿಂಗ್ ಸೈಟ್ದು ಪ್ರಮಾಣ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಕಂಡು ಬಂದಿದೆ.
ಪ್ರೀ ಮಾನ್ಸೂನಿನ ಮಳೆ, ನೀರಿನ ಸಂಗ್ರಹ ಆಗಿರೋದು, ಇದನ್ನ BBMP ನಿರೀಕ್ಷೆ ಮಾಡಿರ್ಲಿಲ್ವಾ?
ನೋ, ಇದನ್ನು BBMP ನಿರೀಕ್ಷೆ ಮಾಡಿತ್ತು. ನಾವು ಈ dengue ಕೇಸಸ್ ರೈಸು ಮೇ ತಿಂಗಳಿಂದಾನೇ ಫಾಲೋ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ಕೇಸಸ್ ಬರ್ತಿದ್ದು ಆ ಏರಿಯಾಲಿ ಸರ್ವೆಲೆನ್ಸ್ ಮಾಡೋದು. ಫಾರ್ ಎಕ್ಸಾಂಪಲ್, ನಮ್ಮದು ರೆಗ್ಯುಲರ್ ಎಸ್ಟಾಬ್ಲಿಷ್ ನಾರ್ಮ್ ಏನಿರುತ್ತೆ ಅಂದರೆ, ಒಂದು ಏರಿಯಾಲಿ ಒಂದು ಕೇಸ್ ಬಂದರೆ ಇಮಿಡಿಯೇಟ್ ಆಗಿ ನಮ್ಮದು ಇಂಟಿಗ್ರೇಟೆಡ್ ಆನ್ಲೈನ್ ಪ್ಲಾಟ್ಫಾರ್ಮ್ ಇದೆ ಸೆಂಟ್ರಲ್ ಗೌರ್ಮೆಂಟ್ದು, ಅಲ್ಲಿ ಆ ಇಂಡಿವಿಜುವಲ್ ಹಾಸ್ಪಿಟಲ್ದವರು ಕೇಸನ್ನು ಅಪ್ಲೋಡ್ ಮಾಡ್ತಾರೆ. ನಮ್ಮ ತಂಡಕ್ಕೆ ಇದು ಗೊತ್ತಾಗುತ್ತದೆ. ಅಲ್ಲಿ ಅವ್ರು ಹೋಗಿ ಯಾವ ಮನೆಯಲ್ಲಿ ಕೇಸ್ ಇದೆ ಮತ್ತು ಸುತ್ತಮುತ್ತಲಿನ ಏರಿಯಾಲ್ಲಿ ಈ ಇಡೀಸ್ ಮಾಸ್ಕಿಟೋದು ಏನು ಲಾರ್ವಾ ಬ್ರೀಡಿಂಗ್ ಸ್ಪಾಟ್ಸ್ ಎಲ್ಲಿದೆ ಅದರ ಎಲ್ಲ ಸರ್ವೆ ಅವರು ಮಾಡ್ತಾರೆ. ಇದನ್ನು ನಾವು ಸರ್ವೆ ನಮ್ಮದು ಕಾರ್ಯ ಪ್ರಗತಿಯಲ್ಲಿನೇ ಇತ್ತು. ಇಂಟರ್ಮಿಟೆಂಟ್ ರೈನ್ಫಾಲ್ ಇರೋದ್ರಿಂದ ಇದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಆಗುತ್ತೆ ಅಂತ ಅದು ಕೂಡ ನಿರೀಕ್ಷೆ ಇತ್ತು. ಅದರ ತಕ್ಕಂತೆಯೇ ನಾವು ನಮ್ಮದು ಏನೋ ಸರ್ವೇಲೆನ್ಸ್ದು ಕಾರ್ಯ ಇದೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ತಂಡಗಳೇನಿದಾವೆ, ಸ್ಟಾಫ್ ಏನಿದೆ, ಅದರದ ನಂಬರ್ ನಾವು ಇನ್ಕ್ರೀಸ್ ಮಾಡಿಕೊಂಡು ಮೊದಲೇ ನಾವು ನಿಮ್ಗೆ ಈಗಲೇ ಹೇಳಿದಂಗೆ ಎಲ್ಲಿ ಕೇಸ್ ಬರುತ್ತದೆ ಅಲ್ಲೇ ಹೋಗಿ ಸರ್ವೆ ಕಾರ್ಯ ಮಾಡೋದೇನಿತ್ತು. ಅದನ್ನು ಮೀರಿ ನಾವು ಪ್ರತಿಯೊಂದು ಮನೆಗೆ ಅದರ ಬಗ್ಗೆ ಜಾಗೃತಿ ಮೂಡಿಸಬೇಕಂತ ಎಲ್ಲ ರೀತಿಯ ಕ್ರಮಗಳನ್ನು ನಾವು ಕೈಗೊಳ್ತಾನೆ ಬಂದಿದ್ದೀವಿ. ಮತ್ತೆ ಮೊದಲಿನ ಬಂದಿರೋ ಇಂಟರ್ಮಿಟೆಂಟ್ ರೈನ್ಫಾಲ್ ಏನು ಲಾರ್ವಾ ಪಾಪ್ಯುಲೇಷನ್ ಏನು ಪುಷ್ ಒಂದು ಸಿಕ್ಕಿದೆ, ಆ ಪುಷ್ ಸಿಕ್ಕಿರೋದು ಅಟ್ಮಾಸ್ಫಿಯರಿಕ್ ಕಂಡೀಷನ್ ಇದೆ. ಆ ಕಂಡೀಷನ್ ಯಾವಾಗ ನಮಗೆ ಒಂದು ಬಿಡುವು ಸಿಗುತ್ತದೆ ಆವಾಗ ಮಾತ್ರ ಇದು ವೇವ್ ಡೌನ್ವರ್ಡ್ ಆಗುವ ಸಾಧ್ಯತೆ ಇದೆ.
ಸಾಧ್ಯತೆಗಳು.
ಸೊ ಅದಕ್ಕೆ ನಾವು ನಮ್ಮ ಕೆಲಸ ಸರ್ವೇಲೆನ್ಸು, ಹೈಜೀನು, ಹಾಸ್ಪಿಟಲ್ದು ಪ್ರಿಪೇರ್ಡ್ನೆಸ್ಸು ಆ್ಯಂಡ್ ಅರಿವು, ಇದು ನಾವು ಮಾಡ್ತಾ ಇದ್ರೆ ಆ ಗ್ಯಾಪ್ ನಮಗೆ ಸಿಕ್ಕಿದ ಕೂಡಲೇ this wave ಖಂಡಿತ ಡೌನ್ವರ್ಡ್ ಆಗಿ ಟರ್ನ್ ಆಗುತ್ತದೆ.
ಹಾಸ್ಪಿಟಲ್ ಪ್ರಿಪೇರ್ಡ್ನೆಸ್ ಅಂತಂದಾಗ ಹಿಂದೆ ಕೋವಿಡ್ಗಾದಾಗೇನೆ ಜನ ಗಾಬರಿಯಾಗಿ ಜ್ವರ ಅಂತಂದಾಗ ಆಸ್ಪತ್ರೆಗೆ ಹೋಗಿ ಸೇರುವಂತಹ ಒಂದು ಆತಂಕವನ್ನ ತೋರಿಸ್ತಾ ಇದ್ದಾರೆ ಅಂತ ಅನ್ಸತ್ತೆ. ತಾವೇನು ಹೇಳ್ತೀರಾ ಇದಕ್ಕೆ?
ಈ 6,000 ಚಿಲ್ಲರೆ ಏನು ಕೇಸ್ ಬಂದ ಅದಕ್ಕೆ ನಾವು ಚೆಕ್ ಮಾಡಿದರೆ 3 ಕನ್ಫರ್ಮ್ dengue ಡೆತ್ಸ್ ಕೂಡ ಆಗಿದ್ದಾವೆ. ಆ ಡೆತ್ ಆಡಿಟ್ ಮಾಡುವಾಗ ಕಂಡು ಬಂದಿರತಕ್ಕಂಥ ಕೆಲವೊಂದು ಅಬ್ಸರ್ವೇಷನ್ಸ್ಗಳನ್ನು ಕೂಡ ನಾನು ತಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. dengue ಜೊತೆಗೇನೆ ಉಳುಕಿದ ಕೋಮಾರ್ಬಿಡಿಟಿಗಳು ಏನಿದಾವೆ ಅವು ಯಾರ್ಯಾರಿಗೆ ಏನಾದರೂ ಇದ್ದರೆ ಅದಕ್ಕೆ ಅವರು ಸರಿಯಾಗಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರಿಲ್ಲ ಅಂತ ಅನ್ನೋದು ಅವರು ಖಚಿತಪಡಿಸ್ಕೋಬೇಕು. ಒಂದು ವೇಳೆ ನಿಮಗೆ ಏನಾದರೂ ಆ ನಾನ್ ಕಮ್ಯುನಿಕೇಬಲ್ ಡಿಸೀಸಲ್ಲಿ ಹೈಪರ್ ಟೆನ್ಷನ್ ಇರ್ಬೋದು, ಡಯಾಬಿಟೀಸ್ ಇರ್ಬೋದು, ಅದಕ್ಕೆ ಏನಾದರೂ ತಮಗೆ ಕಾಯಿಲೆ ಇದ್ದರೆ ನೀವು ಖಂಡಿತ ಅದರದ್ದು ಮೆಡಿಕೇಶನ್ ನೀವು ಇಮಿಡಿಯೇಟ್ ಆಗಿ ಚಾಲೂ ಮಾಡಬೇಕಾಗ್ತದೆ. Without getting any infection itself ಇದು ಫಸ್ಟ್ ಆಗಬೇಕಾಗಿರೋ ಕೆಲಸ. ಎರಡನೇದು, ಇದು ಆದ ನಂತರ dengue is also one of the viral fevers only. So ಹಾಗಿರೋದ್ರಿಂದ ತಮಗೆ ಇಮಿಡಿಯೇಟ್ ವೈರಲ್ ಫೀವರ್ ಬಂದರೆ ನೀವು ಆ ಫೀವರ್ದು ಸಿಂಪ್ಟಮ್ಸು ಅಗ್ರವೇಟ್ ಆಗಲಿಕ್ಕೆ ಕಾಯದೆ ಇನಿಷಿಯಲ್ ಸ್ಟೇಜಸಲ್ಲಿನೇ ನಮ್ಮ ಕ್ಲಿನಿಕ್ ಇರ್ಬೋದು, UPSCಗಳಿರ್ಬೋದು, ಗೌರ್ಮೆಂಟ್ದು ಬೇರೆ ಬೇರೆ ಹಾಸ್ಪಿಟಲ್ಸ್ ಇರ್ಬೋದು, ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ಸ್ ಇರ್ಬೋದು, ಪ್ರೈವೇಟ್ ಫೆಸಿಲಿಟಿ ಇರ್ಬೋದು, ಇಮಿಡಿಯೇಟ್ ಆಗಿ ಅಲ್ಲಿ ಹೋಗಿ ನೀವು ಚಿಕಿತ್ಸೆಯನ್ನು ಪಡೆದಿದ್ರೆ at early stage itself medication ಚಾಲು ಆದರೆ ಅಗ್ರವೇಷನ್ದು ಚಾನ್ಸಸ್ ಭಾಳ ಕಡಿಮೆ ಆಗ್ತವೆ. ಬಟ್ ನೀವು ನಿಮಗೆ ಅಂಡರ್ಲೈನ್ ಏನಾದರೂ ಕೋಮಾರ್ಬಿಡಿಟಿ ಇದ್ದರೆ ಮತ್ತೆ ಇದು ನೀವು ಇನಿಷಿಯಲ್ ಸ್ಟೇಜಲ್ಲಿನೇ ಟ್ರೀಟ್ಮೆಂಟ್ ಚಾಲು ಮಾಡದೆ ಹೋದರೆ, ಸ್ವಲ್ಪ ನಿರ್ಲಕ್ಷ್ಯ ವಹಿಸಿದ್ರೆ ಇದರದ ಅಗ್ರಿವೇಷನ್ ಚಾನ್ಸಸ್ ಇನ್ಕ್ರೀಸ್ ಆಗ್ತವೆ. ಸೊ ಹಾಗಿರೋದ್ರಿಂದ ನಾವು ಮೊದಲಿಂದ ಮಾತಾಡ್ತಾ ಬಂದಂಗೆ ಹೈಜೀನ್ ರಿಲೇಟೆಡ್ ಪ್ರಿಕಾಷನ್ಸು, ತಮ್ಮ ಕೋಮಾರ್ಬಿಡಿಟೀಸ್ ರಿಲೇಟೆಡ್ ಅವಶ್ಯಕತೆ ಇದ್ದರೆ ಬ್ಲಡ್ ಟೆಸ್ಟ್ ಮಾಡಿಸಿ ಅದನ್ನು ಗುರ್ತಿಡ್ದು ಬೇಸಿಕ್ ಮೆಡಿಕೇಶನ್ ಏನಾದರೂ ಅವಶ್ಯಕತೆ ಇಲ್ಲ ಅದನ್ನು ಚಾಲು ಮಾಡಿಸೋದು. If any infection you catch then immediate ಆಗಿ ಡಾಕ್ಟರ್ಗಳದ್ದು ಸಲಹೆ ಪಡೆಯುವುದು, ಚಿಕಿತ್ಸೆ ಪಡೆದು ಟ್ರೀಟ್ಮೆಂಟ್ ಚಾಲು ಮಾಡಿಸೋದು. ಇದು 3 ಸ್ಟೇಜಸ್ ಅಲ್ಲಿ ನಾವು ಎನ್ಶೂರ್ ಮಾಡಿದ್ರೆ ಇನ್ಫೆಕ್ಷನ್ ಬಂದರೂ ಸಹಿತ ಟ್ರೀಟ್ಮೆಂಟ್ ಆಗಕ್ಕೆ ಗವರ್ಮೆಂಟ್ ಫೆಸಿಲಿಟೀಸ್, BBMP facilities ಎಲ್ಲ ರೀತಿಯ ನಮ್ಮದು ಕನ್ಸ್ಯೂಮೇಬಲ್ಸ್ ಇಂದ ನಾವು 100% ರೆಡಿ ಇದ್ದೀವಿ.
ತಪಾಸಣೆ ಮಾಡಿಸ್ಬೇಕು ಅಂತ ಅನ್ನೋದೊಂದನ್ನು ತಾವು ಹೇಳಿದ್ರಿ. ಈಗ ಲ್ಯಾಬ್ಗಳಿಗೆ ನಾವು ರಕ್ತ ಪರೀಕ್ಷೆಗೆ ಕೊಡಬೇಕು, ಅವುಗಳ ರಿಸಲ್ಟ್ಸನ್ನು ಕೊಡೋ ವಿಷಯದಲ್ಲಿ ಯಾವ ರೀತಿಯ ಕೆಲಸಗಳು ನಡೀತಾ ಇದೆ ಲ್ಯಾಬಿನ ವಿಚಾರಕ್ಕೆ ಬಂದರೆ?
ತಾವು ಹೇಳಿರೋದು ನಿಜ ಇದೆ. ಇದಕ್ಕೆ ನಮ್ಮ BBMP ವ್ಯಾಪ್ತಿಯಲ್ಲಿ 228 ಫಂಕ್ಷನಲ್ ನಮ್ಮದು ನಮ್ಮ ಕ್ಲಿನಿಕ್ಸ್ ಇದಾವೆ, ಮತ್ತು 144 ಏನು UPSCಗಳಿದಾವೆ. ಅದರ ಜೊತೆಗೆ ನಮ್ಮದು ಏನು ಗೌರ್ಮೆಂಟ್ ಹಾಸ್ಪಿಟಲ್ಸ್ ಇದಾವೆ. ಎಲ್ಲ ಹಾಸ್ಪಿಟಲ್ಸ್ಗಳಲ್ಲಿ ನಾವು ಇದರದ್ದು ಬೇಸಿಕ್ ಟೆಸ್ಟಿಂಗ್ ಕಿಟ್ಸ್ ಇಟ್ಟಿದ್ದೀವಿ. ನಾನು ಎಲ್ಲರಿಗೆ ರಿಕ್ವೆಸ್ಟ್ ಮಾಡೋದೇನೆಂದರೆ, ಫಸ್ಟ್ ನೀವು ಆ ನಮ್ಮ ಫೆಸಿಲಿಟೀಸ್ಗೆ ಹೋಗಿ ನಿಮ್ಮ ಬೇಸಿಕ್ ಟೆಸ್ಟ್ ಮಾಡಿಸಿ. ಒಂದು ವೇಳೆ ಆ ಟೆಸ್ಟು ಪಾಸಿಟಿವ್ ಬಂದರೆ ಅದಕ್ಕೆ ಇಮಿಡಿಯೇಟ್ ಆಗಿ ಸ್ಯಾಂಪಲ್ ಕಲೆಕ್ಟ್ ಮಾಡಿಕೊಂಡು ನಮ್ಮ BBMPದೇ ಲ್ಯಾಬ್ಸ್ ಇದಾವೆ, ಅಲ್ಲಿ ನಾವು ಅದನ್ನು ಕಳಿಸ್ತೀವಿ. ವಿದಿನ್ 48 ಅವರ್ಸು ಅವರು ಅದರದ್ದು ಕನ್ಫರ್ಮೇಟರಿ ಟೆಸ್ಟ್ ರಿಸಲ್ಟ್ ಲೋಕಲ್ ನಮ್ಮ ಯಾರು ಮೆಡಿಕಲ್ ಆಫೀಸರ್ ಅದನ್ನು ಫಾರ್ವರ್ಡ್ ಮಾಡಿರ್ತಾರೆ ಅವರಿಗೆ ಕಮ್ಯುನಿಕೇಟ್ ಮಾಡ್ತಾರೆ. ಹೆಚ್ಚು ಕಡಿಮೆ ಇದೇ ಸಿಸ್ಟಮು ನಮ್ಮ ಗೌರ್ಮೆಂಟ್ ಲ್ಯಾಬ್ಸ್ ಹೊರತು ಪ್ರೈವೇಟ್ ಲ್ಯಾಬ್ಸಲ್ಲಿ ಕೂಡ ಅವರು ಅಳವಡಿಸ್ತಾ ಇದ್ದಾರೆ. ಅದಕ್ಕೆ ಎಷ್ಟು ರೇಟ್ ಚಾರ್ಜ್ ಮಾಡಬೇಕು ಅದಕ್ಕೆ ಒಂದು ಗೌರ್ಮೆಂಟ್ದು ನಮ್ಮದು ಆದೇಶ ಕೂಡ ಆಗಿದೆ, ನಿಗದಿತ ರೇಟ್ ಕೂಡ ಆಗಿದೆ.
ನಿಗದಿತ ಇದೆ.
ಹಾಗಿರೋದ್ರಿಂದ ಈ ಟೆಸ್ಟಿಂಗ್ ರಿಲೇಟೆಡು ಲೋಕಲ್ ಡಾಕ್ಟರ್ ಸಲಹೆ ಮೇಲೆ ನಂದು first suggestion will be or request will be government ಫ್ಯಾಸಿಲಿಟೀಸೇ ಬಳಸಿ, ಸೊ that ಅದರದ್ದು ಟ್ರ್ಯಾಕ್ ಕೂಡ ಉಳಿತದೆ. ಪ್ರೈವೇಟ್ ಫ್ಯಾಸಿಲಿಟೀಸಲ್ಲಿ ಮಾಡಿದರೆ ತಾವು ಎಲ್ಲಿ ಮಾಡಿರ್ತೀರಿ ಅಲ್ಲಿ ನಮ್ಮದು IHIP portal ಏನಿರುತ್ತದೆ ಅವರಿಗೆ ತಾವು ಕೂಡ ಒಂದು ಅಂದರೆ ಯಾರು ಬಾಧಿತರು ಇರ್ತಾರೆ ಅವರು ಹೋಗಿ ಅವರು ಕೂಡ ಹೇಳಲಿಕ್ಕೆ ಏನಾದರೂ ಪಾಸಿಟಿವ್ ಬಂದಲ್ಲಿ ಇಮಿಡಿಯೇಟ್ ಆಗಿ ಆ ಪೋರ್ಟಲ್ಗೆ ಅಪ್ಲೋಡ್ ಮಾಡಿ, ಸೊ that ನಮ್ಮದು ಸರ್ವೆಲೆನ್ಸ್ ಟೀಮ್ಗೆ ಇಮಿಡಿಯೇಟ್ ಆಗಿ ಮೆಸೇಜ್ ಹೋಗುತ್ತದೆ.
ಒಂದು ಪ್ರಶ್ನೆ ಬರುತ್ತೆ, ತಾವು ಅಪಾರ್ಟ್ಮೆಂಟ್ಗಳನ್ನು ಕೆಲವನ್ನ ಗುರುತಿಸಿದ್ದೀರಿ, ಕೆಲವು ಪ್ರದೇಶಗಳನ್ನು ಹಾಟ್ಸ್ಪಾಟ್ಸ್ ಅಂತ ಹೇಳಿದ್ದೀರಿ, ಎಲ್ಲವೂ ಆಗಿದೆ. ಇದರ ನಡುವೆ ಖಾಲಿ ನಿವೇಶನಗಳ ಜಾಗಗಳಿವೆ. ಅಲ್ಲಿ ಈಗ ಜನ ಕಸ ಹಾಕೋದು ಯಾರೂ ತಡೆಯೋಕ್ಕಾಗ್ತಿಲ್ಲ, ಅದೂ ಹಾಟ್ಸ್ಪಾಟ್ಸ್ ಆಗಿ ಪರಿಣಮಿಸ್ತಾ ಇದೆ. ಇದಕ್ಕೆ ಯಾರನ್ನ ಹೊಣೆ ಮಾಡಬೇಕಾಗತ್ತೆ?
ತಾವು ಭಾಳ ಒಳ್ಳೆ ಪಾಯಿಂಟ್ ರೇಸ್ ಮಾಡಿದಿರಿ. ನಮ್ಮ BBMP ವ್ಯಾಪ್ತಿಯಲ್ಲಿ ಇದು ಖಾಲಿ ಸೈಟ್ಸ್ ಏನಿದಾವೆ ಮತ್ತು ಅಲ್ಲಿ ಅದನ್ನು ಬೆಳೀತಾ ಇರತಕ್ಕಂಥ ಏನು ಅನ್ಹೈಜಿನಿಕ್ ಸಿನಾರಿಯೋ ಇರ್ಬೋದು, ಅದು ಯಾರ್ದು ಖಾಲಿ ಸೈಟ್ ಇರುತ್ತದೆ ಅದು ಅವರದೇ ಜವಾಬ್ದಾರಿ ಅದನ್ನು ಕಂಪ್ಲೀಟ್ ಆಗಿ ಹೈಜಿನಿಕ್ ಆಗಿ ಮೇಂಟೈನ್ ಮಾಡೋದಕ್ಕೆ. ನಿರ್ಲಕ್ಷ್ಯ ಮಾಡುವಂಥದ್ದು ಪರ್ಮಿಸಿಬಲ್ ಇಲ್ಲ. ಅದಕ್ಕೆ ಇಂಡಿವಿಜುವಲ್ ಓನರ್ ಮೇಲೇ BBMP ನಮ್ಮದು ಕಾಯ್ದೆ ಅಡಿಯಲ್ಲಿ ಅವರಿಗೆ ಫೈನ್ ಹಾಕುವಂಥದ್ದಾಗಲಿ ಮತ್ತು ಪನಿಷ್ಮೆಂಟ್ ಕೊಡೋಕ್ಕೆ ಅವಕಾಶ ಇದೆ. ಯಾರಿಗೆ ಇಂಥದ್ದು ಗಮನಕ್ಕೆ ಬಂದರೆ ಅವರು ಲೋಕಲ್ ಏರಿಯಾ ನಮ್ಮ MOHಗಳ ನಂಬರ್ ನಾವು ನನ್ನ ಪರ್ಸನಲ್ ಸೋಷಿಯಲ್ ಮೀಡಿಯಾ ಹ್ಯಾಂಡಲಲ್ಲಿ ಟ್ವೀಟ್ ಮಾಡಿ ಹೋಸ್ಟ್ ಮಾಡಿದ್ದೀನಿ. ಅವರು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ಇಂಟಿಮೇಟ್ ಮಾಡ್ಬೋದು. 8 ಜನ ಝೋನಲ್ ಕಮಿಷನರ್ಸ್ ಇದ್ದಾರೆ, ಅವರಿಗೆ ಕೂಡ ಅದರ ಬಗ್ಗೆ ತಿಳಿಸ್ಬೋದು. ಮತ್ತು ನಮ್ಮ BBMPದು 1533 3 ಇದು ನಮ್ಮದು ಹೆಲ್ಪ್ಲೈನ್ ನಂಬರ್ ಇದೆ.
1533.
ಆ ಹೆಲ್ಪ್ಲೈನ್ಗೆ ಅವರು ಕಾಲ್ ಮಾಡಿ ಹೇಳಿದರೆ ಕೂಡ ನಮ್ಮ ಸಂಬಂಧಪಟ್ಟಂತ ಗ್ರಾಸ್ ರೂಟ್ ಲೆವೆಲ್ ಯಾರು ಅಧಿಕಾರಿಗಳು ಇರ್ತಾರೆ ಅವರು ಅಲ್ಲಿ ಹೋಗಿ ಏನು ಕ್ರಮ ಕೈಗೊಳ್ಳಬೇಕಾಗ್ತದೆ ಎಲ್ಲ ರೀತಿಯ ಕ್ರಮ ಕೈಗೊಳ್ತಾರೆ.
ಸೋಷಿಯಲ್ ಮೀಡಿಯಾದು ಸೈಟ್ದು
BBMP SPL COM health ಅಂತ, SPL COM health, BBMP special commissioner health ಇದು ಟ್ವಿಟರ್ ಹ್ಯಾಂಡಲ್ ಇದೆ.
BBMP COM health
ಮತ್ತು ಈ ಹ್ಯಾಂಡಲ್ ಮೇಲೆ ಕೂಡ ಅವರು ಕಂಪ್ಲೇಂಟ್ ರೇಸ್ ಮಾಡಿದರೆ with GPS location and photos ನಾವು ಅದರ ಕೂಡ
raise ಮಾಡಲೂಬಹುದು.
ಆ Photos upload ಮಾಡೋದಕ್ಕೆ ನೀವು ಅವಕಾಶ ಕೊಟ್ಟಿದ್ರೆ ಬಹಳ ಒಳ್ಳೇದಾಗತ್ತೆ.
We will definitely.
ಯಾಕೆಂದ್ರೆ GPS location ಸಮೇತ ಅವರು ಚಿತ್ರಗಳನ್ನು ಹಾಕ್ಬಿಟ್ರೆ ಬಹುಶಃ ನಿಮ್ಮ ಕೆಲಸ ಸುಲಭ ಆಗುತ್ತೆ.
Yes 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 ಹಾಕಿದರೆ ಖಂಡಿತ. ಎಸ್,
ಅಂತ ಸಮಯದಲ್ಲಿ ಆ ನಿವೇಶನದ ಮಾಲೀಕರು ಅವರಿಗೆ ನೀವು ಮಾಹಿತಿಯನ್ನು ಕೊಟ್ಟು ಅವ್ರ ಕಡೆಯಿಂದ ತೆಗೆಸ್ತೀರಾ ಅಥವಾ ನೀವೇ ಮಾಡಿ ಅವರಿಗೆ ಜುಲ್ಮಾನೆ ಹಾಕೋದು ಈ ಥರದ್ದು ಏನಾದರೂ ಇದೆಯಾ?
ನೋ, ಇನ್ಸ್ಟೆಂಟ್ ಆಗಿ ಅದೇ ಏರಿಯಾಲಿ ಅವೈಲೇಬಲ್ ಇದ್ದರೆ ಅವ್ರ ಕಡೆಯಿಂದಾನೇ ಮಾಡಿಸೋದು. ಅವರು ಒಂದು ವೇಳೆ ಅವೈಲೇಬಲ್ ಇಲ್ಲದೆ ಹೋದರೆ ನಮ್ಮ ತಂಡ ಕಡೆಯಿಂದ ಸ್ವಚ್ಛ ಮಾಡಿಸಿ ಫೈನ್ ನಾವು ಆ ಪರ್ಟಿಕ್ಯುಲರ್ ಓನರ್ ಮೇಲೆ ನಾವು ಹಾಕ್ತೀವಿ.
ಫ್ಯೂಮಿಗೇಷನ್ಗೆ ಸಂಬಂಧಪಟ್ಟ ಹಾಗೆ ಮಾತಾಡೋದಾದ್ರೆ, ಈಗ ತಾವು ಗುರುತಿಸಿರ್ತೀರಿ ಒಂದಷ್ಟು ಹಾಟ್ಸ್ಪಾಟ್ಸು, ಇಲ್ಲಿ ಎಲ್ಲ dengue ಆಗಿದ್ರೆ ಮಾತ್ರ ಮಾಡ್ತಾರಾ? ನಮಗೆ ಅಲ್ಲಿ ಫ್ಯೂಮಿಗೇಷನ್ ಆಗಬೇಕು ಅಂತಂದ್ರೆ ಮಾಡಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆಯಾ?
ಎಸ್, 100%. ಈಗ ನಾನು ತಮಗೆ ಹೇಳಿದಂಗೆ ಮೊದಲೇ ನಾವು ಎಲ್ಲಿ ಕೇಸ್ ಬಂದಿರ್ತಾವೋ, ಎಲ್ಲಿ ನಮ್ಮದು ಹಾಟ್ಸ್ಪಾಟ್ ಇರುತ್ತದೆ, ಅಲ್ಲಿ ನಮ್ಮದು ಪ್ರಯಾರಿಟಿ ಇರುತ್ತದೆ. ಆದರೂ ತಮ್ಮ ಏರಿಯಲ್ಲಿ ಆಗಬೇಕಂತ ತಮಗೆ ಅನಿಸಿದರೆ 1533 ಹೆಲ್ಪ್ಲೈನ್ ಕೂಡ ಇದೆ. ನಮ್ಮ MOHಗಳ ನಂಬರ್ ಕೂಡ ಶೇರ್ ಮಾಡಿದ್ದೀವಿ. ಅಲ್ಲಿ ಅವರು ಕಾಂಟ್ಯಾಕ್ಟ್ ಮಾಡಿದರೆ ಇಮಿಡಿಯೇಟ್ ಆಗಿ ಅದು ಆಗುತ್ತದೆ. ಎರಡನೇದು ನಮ್ಮದು ಏನು ಈ ಸ್ಪ್ರೇಯಿಂಗ್ದು ಮತ್ತು ಫಾಗಿಂಗ್ ಆ್ಯಕ್ಟಿವಿಟಿ ಇದೆ. ಈ ಕೇಸಸ್ ಇಡೀ BBMP ವ್ಯಾಪ್ತಿಗೇನೆ ಬೇರೆ ಬೇರೆ ಏರಿಯಲ್ಲಿ ಇವತ್ತು ಅಥವಾ ನಾಳೆ ಬರ್ತಾ ಇರೋದ್ರಿಂದ ಮತ್ತು ಅಟ್ಮಾಸ್ಫಿರಿಕ್ ಕಂಡೀಷನ್ ಸೂಟಬಲ್ ಇರೋದು ನಾವು ಗಮನಿಸಿ ಆ ವಾರ್ಡ್ಗೆ 3 ಪಾರ್ಟಲ್ಲಿ ಡಿವೈಡ್ ಮಾಡಿ ಅಷ್ಟು ಪ್ರಮಾಣದಲ್ಲಿ ನಮ್ಮ ಸ್ಪ್ರೇಯಿಂಗ್ ಮತ್ತು ಫಾಗಿಂಗ್ ಮಷೀನ್ಸ್ ಆ್ಯಂಡ್ ಮೆನ್ದು ನಂಬರ್ ಇನ್ಕ್ರೀಸ್ ಮಾಡೋಕ್ಕೆ ಝೋನಲ್ ಕಮಿಷನರ್ಸ್ಗಳಿಗೆ ನಿರ್ದೇಶನವನ್ನು ನೀಡಿದ್ದೀವಿ. ಅವರು ಅದನ್ನು ಇನ್ಕ್ರೀಸ್ ಕೂಡ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ವಾರಕ್ಕೆ ಒಂದ್ಸತಿ ಒಂದು ವಾರ್ಡಿನ ಕಂಪ್ಲೀಟ್ ಏರಿಯಾ ಐದರ್ ಸ್ಪ್ರೇಯಿಂಗಿಂದ ಮತ್ತು ಫಾಗಿಂಗಿಂದ ಕವರ್ ಆಗಲೇಬೇಕಂತ ನಿರ್ದೇಶನ ನೀಡಿದ್ದೀವಿ. ಈ 1533ಗೆ ಅದನ್ನ ನೀವು ಯಾವಾಗಲೂ ಕಾಲ್ ಮಾಡಿ ನಿಮ್ಮ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದರೆ ವಿದಿನ್ 24 ಅವರ್ಸು ಆ ಏರಿಯಾಗೆ ಸ್ಪ್ರೇಯಿಂಗ್ ಮತ್ತು ಫಾಗಿಂಗ್ ಆಗುತ್ತದೆ.
ಅದಕ್ಕೆ ತಾವು ವ್ಯವಸ್ಥೆಯನ್ನ ಮಾಡ್ತೀರಿ.
ಇದರಲ್ಲಿ ಪಬ್ಲಿಕ್ ಪಾರ್ಟಿಸಿಪೇಷನ್ ಭಾಳ ಇಂಪಾರ್ಟೆಂಟ್ ಇದೆ.
ಹೌದು.
ಅದರಲ್ಲಿ ಈ students participation is also equally important. ಅದಕ್ಕೆ ನಾವು ಪ್ರತಿಯೊಂದು ಶಾಲೆಗೆ ನಮ್ಮ ಮೆಡಿಕಲ್ ಆಫೀಸರ್ಸ್ಗಳಿಗೆ ಕಳಿಸಿ ಶಾಲಾ ಮಟ್ಟದಲ್ಲಿ ಇದರದ ಅರಿವು ಟೀಚರ್ಸ್ಗಳಿಗೆ ಮತ್ತು ಸ್ಟೂಡೆಂಟ್ಸ್ಗಳಿಗೆ ಕೊಡ್ತಾ ಇದ್ದೀವಿ. ಈ ನಾಲೆಜ್ ಬಳಸಿ ಯಾವುದಾದ್ರೂ ಅವರು ರೀಲ್ ರೆಡಿ ಮಾಡಿ ನಮ್ಮ ಸ್ಪೆಷಲ್ ಕಮಿಷನರ್ ಹ್ಯಾಂಡಲ್ಗೆ ಶೇರ್ ಮಾಡಿದರೆ ನಾವು ಅಂಥದ್ದು ಬೆಸ್ಟ್ 5 ರೀಲ್ಸ್ಗಳಿಗೆ ಪರ್ ರೀಲ್ 25,000 ಪ್ರೈಸು, ಮತ್ತು ಅದರ ಜೊತೆಗೆ ಇನ್ನೂ ನೆಕ್ಸ್ಟ್ 5 ರೀಲ್ಸ್ಗಳಿಗೆ 10-10 ಸಾವಿರ ಪ್ರೈಸ್ ಕೊಡೋಕ್ಕೆ ನಮ್ಮ ಡೋನರ್ಸ್ ಮುಂದೆ ಬಂದಿದ್ದಾರೆ.
ಶಬಾಷ್.
ಸೊ ಈ ಕಾಂಪಿಟಿಷನ್ ಕೂಡ ನಾವು dengue ವಾರಿಯರ್ಸ್ ಅಂತ ಹೆಸರಲ್ಲಿ ಚಾಲು ಮಾಡಿದ್ದೀವಿ.
ಹಾ,
ಸೊ ನಿಮ್ಮ ಈ ಪ್ಲ್ಯಾಟ್ಫಾರ್ಮ್ ಮುಖಾಂತರ ನಾವು ಎಲ್ಲರಿಗೆ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ.
ಹಾಗಾದ್ರೆ ಇದ್ರ ಬಗ್ಗೆ ಇನ್ನೊಂದಷ್ಟು ಮಾಹಿತಿಯನ್ನ ಹೇಳ್ಬೋದು ಅನ್ಸುತ್ತೆ. ಅದರಲ್ಲಿ ಏನು ಅಂಶಗಳೆಲ್ಲ ಇರಬೇಕು ಅಂತ ತಾವು ಗುರುತಿಸ್ತೀರಿ?
ಅಂದರೆ ಅವರಿಗೆ ಬಂದಿರತಕ್ಕಂಥ ಇನ್ಫಾರ್ಮೇಷನ್ ಇರ್ಬೋದು, ಅವರು ಅವರ ಮನೆ ಸುತ್ತಮುತ್ತ ನೋಡಿ ಏನಾದರೂ ಆ ಸೈಟ್ ಕಂಡು ಬಂದರೆ ಅದರದ ಡಿಸ್ಟ್ರಕ್ಷನ್ ಹೇಗೆ ಮಾಡಿದ್ದಾರೆ ಅದು ಇರ್ಬೋದು, ಅವರೇ ಸ್ವಂತ ಕ್ರಿಯೇಟಿವಿಟಿ ಯೂಸ್ ಮಾಡಿಕೊಂಡು ಈ dengue ಬಗ್ಗೆ ಅವೇರ್ನೆಸ್ ಸ್ಪ್ರೆಡ್ ಮಾಡೋ ನಿಟ್ಟಿನಲ್ಲಿ ಏನಾದರೂ ಕಂಟೆಂಟ್ ಕ್ರಿಯೇಟ್ ಮಾಡಿರೋದು ಇರ್ಬೋದು. ಸೊ ಇದು ಎಲ್ಲ ಇದರಲ್ಲಿ ಇನ್ವಾಲ್ವ್ ಇದೆ. ಇದರಲ್ಲಿ there is no limitation. Dengue related ಜಾಗೃತಿ ಮೂಡಿಸಬೇಕು ನಾವು. ಇದು ಕಾಂಪಿಟಿಷನ್ ಬರೀ ಚಿಲ್ಡ್ರನ್ಗೆ ಮಾತ್ರ ಇಲ್ಲ, ಈವನ್ ಅಡಲ್ಟ್ಸ್ಗಳಿಗೆ ಕೂಡ ಇದೆ. ಕ್ರೈಟೀರಿಯಾ ಬಹಳ ಸಿಂಪಲ್ ಇದೆ. ನೀವು ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ಅದನ್ನು ಹೋಸ್ಟ್ ಮಾಡಿರ್ತೀರಿ, ಅದು ನಿಮ್ಮದು ಟ್ವಿಟರ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಆ ನಿಮ್ಮ ಇದರ ಮೇಲೆ ಎಷ್ಟು ನಿಮ್ಮ ಇದಕ್ಕೆ ಲೈಕ್ಸ್ ಬಂದಿರ್ತವೆ, ಆ ಲೈಕ್ಸ್ ಮೇಲೆ ಅದರದ ಪ್ರೈಸ್ ಡಿಕ್ಲೇರ್ ಡಿಸೈಡ್ ಆಗೋದು.
ಇದಕ್ಕೆ ವಯೋಮಿತಿ ಏನಿಲ್ಲ.
No age limit. Motivating them to apply their knowledge.
ಆ ಮಾಧ್ಯಮದ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವಂತಹ ಒಂದು ಕಾರ್ಯಕ್ರಮ ಇದು ಒಟ್ಟಾರೆ.
Yes.
ಅದಕ್ಕೊಂದು ಪ್ರೋತ್ಸಾಹವಾಗಿ ಬಹುಮಾನಗಳನ್ನು BBMP.
Yes And underlying thought of this competition is why we are calling students or even citizens as warriors is because we know that warriors, they don't keep on what you can say, sitting and looking at the situation, they act. So we want them to take action.
ಹೌದು, ಅದಕ್ಕೆ ಒಳ್ಳೆಯದು ವಿಕಾಸ್ ಅವರೇ, ನೀವು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಈಗ ಸಾಕಷ್ಟು ಮಾಹಿತಿಯನ್ನು ಒದಗಿಸ್ಕೊಟ್ಟಿದ್ದೀರಿ, ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಹೇಳಿದ್ದೀರಿ, ಮತ್ತೆ ಯಾವ ರೀತಿ ಪರೀಕ್ಷೆಗಳನ್ನು ಮಾಡಿಸ್ಕೊಳ್ಬೇಕು, ಯಾವ ಸಮಯದಲ್ಲಿ ಮಾಡಿಸ್ಕೊಳ್ಬೇಕು, ಆಸ್ಪತ್ರೆಗಳಿಗೆ ಹೋಗಿ ಹೇಗೆ ನೀವು ನಿಮ್ಮ ಕೋಮಾರ್ಬಿಡಿಟಿಗೆ ಸಂಬಂಧಪಟ್ಟ ಹಾಗೆ ಎಚ್ಚರಿಕೆಯಿಂದ ಇರಬೇಕು, ವಿಶೇಷವಾಗಿ ಬಹುಮಾನಗಳನ್ನು ಕೊಟ್ಟು ರೀಲ್ಸ್ ಅನ್ನು ಮಾಡುವಂತಹ ಒಂದು ಪ್ರಯೋಗದ ಬಗ್ಗೆನೂ ಹೇಳಿದಿರಿ. ಇವೆಲ್ಲವೂ ಯಶಸ್ವಿಯಾಗಲಿ ಮತ್ತೆ ಈ dengue ಏನಿದೆ ಅದು ಕಮ್ಮಿಯಾಗಿ ನಮಗಿರುವ ಈ ಸಮಸ್ಯೆ ಸಂಪೂರ್ಣವಾಗಿ ಪರಿಹಾರ ಆಗಬೇಕು ಅನ್ನೋ ಉದ್ದೇಶದಿಂದ ಹೇಳಿದಿರಿ. ಕೇಳುಗರೆ, ಇನ್ನೂ ಒಂದು ವಿಚಾರ ಇರುವಂತದ್ದೇನು ಅಂತಂದ್ರೆ, ಇವತ್ತು ವಿಕಾಸ್ ಅವರು ವಿಶೇಷ ಆಯುಕ್ತರು ನಮ್ಮ ಜೊತೆನಲ್ಲಿ ಬೆಳಗ್ಗೆ 10 ಗಂಟೆಗೆ ನೇರ ಫೋನ್ ಇನ್ ಕಾರ್ಯಕ್ರಮದಲ್ಲೂ ಭಾಗವಹಿಸ್ತಾ ಇದ್ದಾರೆ. ಅವರ ಜೊತೆನಲ್ಲಿ ನೀವು ಮಾತಾಡಿ ನಿಮ್ಮ ಏರಿಯಾಗಳಲ್ಲಿ ಯಾವುದಾದ್ರೂ ಸಮಸ್ಯೆಗಳಿದ್ರೆ ಅವರ ಜೊತೆನಲ್ಲಿ ನೇರವಾಗಿ ಹೇಳಿ ಅದಕ್ಕೆ ಪರಿಹಾರವನ್ನು ಕೂಡ ಕಂಡುಕೊಳ್ಬಹುದು. ತಪ್ಪದೆ ನೀವು ಈ ನೇರ ಫೋನ್ ಇನ್ ಕಾರ್ಯಕ್ರಮದಲ್ಲೂ ಭಾಗವಹಿಸೋದಕ್ಕೆ ಮರಿಬೇಡಿ. ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು ವಿಕಾಸ್ ಅವರೇ. ನಮಸ್ಕಾರ.
ಧನ್ಯವಾದಗಳು, ನಮಸ್ಕಾರ.
dengue ಭಯ ಬೇಡ ಜಾಗ್ರತೆ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದ್ದವರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಆರೋಗ್ಯ ಮತ್ತು ನೈರ್ಮಲ್ಯ ವಿಭಾಗದ ವಿಶೇಷ ಆಯುಕ್ತರಾದ ವಿಕಾಸ್ ಕಿಶೋರ್ ಸೂರಳ್ಕರ್ ಅವರು. ಇವರೊಂದಿಗೆ ಟಿವಿ ವಿದ್ಯಾಶಂಕರ್. ಈ ಕಾರ್ಯಕ್ರಮ akashavani BENGALURU ಕೇಂದ್ರದ ಕೊಡುಗೆ. ಶ್ರೋತೃಗಳೇ, ಇಂದು ಜುಲೈ 24ನೇ ತಾರೀಖು ಬುಧವಾರ ಬೆಳಗ್ಗೆ 10 ಗಂಟೆಯಿಂದ 11 ಗಂಟೆಯವರೆಗೆ dengue ಭಯ ಬೇಡ ಜಾಗ್ರತೆ ನೇರ ಫೋನ್ ಇನ್ ಕಾರ್ಯಕ್ರಮ ಪ್ರಸಾರವಾಗಲಿದೆ. dengue ಸೊಳ್ಳೆ ನಿಯಂತ್ರಣ ಕುರಿತಂತೆ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರಿಸುತ್ತಾರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಆರೋಗ್ಯ ಮತ್ತು ನೈರ್ಮಲ್ಯ ವಿಭಾಗದ ವಿಶೇಷ ಆಯುಕ್ತರಾದ ವಿಕಾಸ್ ಕಿಶೋರ್ ಸೂರಳ್ಕರ್ ಅವರು. ಪ್ರಶ್ನೆಗಳನ್ನು ಕೇಳಲು ನೀವು ಡಯಲ್ ಮಾಡಬೇಕಾದ ನಮ್ಮ ದೂರವಾಣಿ ಸಂಖ್ಯೆಗಳು 2237 0477, 2237 0488, 2237 0499, STD code 080. ನೇರ ಫೋನ್ ಇನ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ dengue ನಿಯಂತ್ರಣಕ್ಕೆ ಕೈಜೋಡಿಸಿ.